ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ ನಮಸ್ಕಾರ. <laughs> ಏಯ್, ನಿನ್ನೆ ಕೆಲಸ ಮುಗ್ದತಿ, ಇವತ್ತು ಹೊಸ ಊಡು ಕಾಕಡ ಕಟ್ ಮಾಡಕ್ಕೆ ಹೋಗಕ್ಕೆ. ನಮ್ಮೂರಾಗ ಬೇರೆದಲ್ಲ, ಕಾಕಡ ಕಟ್ ಮಾಡಕ್ಕೆ ಹೋಗಕ್ಕೆ. ಊಟ ಮಾಡ್ಕೊಂಡು ಹೋಗಕ್ಕೆ ಒಂದು ಅಟ್ಟಿಗೆ ಅದಾಗ. ಎಂಟು ಗಂಟೆಗೆ ಹೊಂಡ ಅಂತ ಹೇಳಿದ್ರೆ ಟೈಮಲ್ಲೇ ಏಳು ಐವತ್ತಾತು. ಉಣ್ಣಕ್ಕಾಗೈತೆ ಹಂಗೆ ಮನ್ಯಾಗ ಉಂಡು ಕಾಕಡ ಕಟ್ ಮಾಡಕ್ಕೆ ಹೋಗ್ಬೇಕು ಕುಡ್ಗಲ್ ತಗೊಂಡು. ಓಕೆ. ಕಾಕಡ ಪಾಕಡ ಸಣ್ಣ ಕಾಕಡ
ಹಾಂ, ಇದು ಮೇಷದ ರೇವಣ ಅಲ್ಲಿ ಅದಲ್ಲ ಭಾಷೆ ಅದಲ್ಲ ಅಲ್ಲ ಏನೋ
ಏನಣ್ಣ? ಸಣ್ಣ ಕಾಕಡ ಕಟ್ ಮಾಡೋದು.
ಹ್ಞೂ
ಸಣ್ಣ ಕಾಕಡ, ದೊಡ್ಡ ಕಾಕಡ ಕಟ್ ಮಾಡಲ್ಲ, ಸಣ್ಣ ಕಾಕಡ ಒಂದೇ ಕಟ್ ಮಾಡ್ತಾರ.
ಹಾಂ.
ಸಣ್ಣ ಕಾಕಡ ಒಂದೇ ಯಾಕೆ ಕಟ್ ಮಾಡ್ತಾರ ಅಂದೆ. ಹ್ಞೂ ಫಸ್ಟ್ ಒಂದು ಸಲ ಕಟ್ ಮಾಡೋದಾಗೈತಿ.
ಇಲ್ಲಿ ನಮ್ಮ ಕೈಪುರದೊಂದು ಐತಿ ನೋಡಿ.
ಈಗ ಕಟ್ ಮಾಡಿರೋದ್ನೆಲ್ಲ ಎತ್ತಿ ತೆಗಿಬೇಕು. ಕಟ್ ಮಾಡಿರೋದ್ನೆಲ್ಲ ಹಿಂದೆಲ್ಲ ತೆಗೆದಾಕ್ಬಿಡಬೇಕು ಬೇರೆ ಕಡೆಗೆ, ಬರ ಜಾಗ ಎಲ್ಲೈತೆ ಅಲ್ಲಿ ಒಣ ಜಾಗ. ಆಮೇಲೆ ಸುಟ್ಬಿಡ್ತಾರೆ ಅವ್ರು. ಫಸ್ಟ್ ಈಗ ಕಟ್ ಮಾಡ್ಬೇಕು. ಕಟ್ ಒಂದು ಲೈನ್ ಕಟ್ ಮಾಡೀವಿ ಎಲ್ಲರೂ ಒಂದು ಲೈನ್. ಇನ್ನು ಎಷ್ಟು ಲೈನ್ ಅಂತ ಗೊತ್ತಿಲ್ಲ. ಇನ್ನು ಹೊಲ ಎಲ್ಲ ಕಟ್ ಮಾಡೋದಾಗೈತಿ. ಕಟ್ ಮಾಡಿರೋ ಪುಳಿನೆಲ್ಲ ಒಯ್ಯಕತ್ತೀವಿ ಮ್ಯಾರ್ಯಾಕ. ಸ್ವಿಚ್ ಆಫ್ ಅಲ್ಲಣ್ಣ, ಎಲ್ಲ ಸ್ವಿಚ್ ಆಫ್ ಅದು. ಹಾಂ ಹಾಂ ಕಳೆ ತಿಕ್ಕದಾತ ಕೊಯ್ಯದತ್ವ ಎಲ್ಲ ಎಲ್ಲ ಕಳೆ ತಿಕ್ಕದೆಲ್ಲ ಆಗೈತಿ. ಈಗ ನಾವು ಮನೆ ಕಡೆಗೆ ಜೈ ಜೈ ಮನೆ ಕಡೆಗೆ ಹೋಗ್ಬಿಡ್ದ. ಅಣ್ಣ ಫೋನ್ರ ಬರ್ರಿ ಮತ್ತೆ ಹೋಗಂಬರಪ್ಪ. ಏನಪ್ಪ ಕನಕಾಂಬ್ರ ಆಗೈತಿರಿ. ನಾನು ಸೀದಾ ಅಲ್ಲಿಂದ ಸೀದಾ ಬಂದ ನೋಡಿ ಹೆಂಗೆ ಈಗ ಹೊಲ್ದಕ್ಕೆ. ಅದೇನ ಕಾಕಡ ಕಟ್ ಮಾಡೋದಲ್ಲ, ಜಲ್ದಿ ಆಗ್ಬಿಡ್ತವೆ. ಎಷ್ಟು ಎಂಬತ್ತು ಗಿಡನೇ ಇದ್ವು ಅಲ್ಲಿ, ಯಾರ್ದನ ಗೊತ್ತಿಲ್ಲ, ಒಟ್ಟು ಅಣ್ಣನ ಹೆಸ್ರು ಗೊತ್ತಿಲ್ಲ. ಹೋಗಿದ್ವಿ ನಾವು, ಎಂಬತ್ತು ಗಿಡನೇ ಇದ್ವು. ಕೂಲಿ ಫೈವ್ ಹಂಡ್ರೆಡ್, ಐನೂರು ರೂಪಾಯಿ ಬಡ್ಕೊಂಬಂದಲ್ಲ. ಈಗ ಸೊ ನೋಡಿ, ಈಗ ಹೂವರ್ಯಾಗ ಬಂದೆ, ಐನೂರು ರೂಪಾಯಿ ಬಡ್ಕೊಂಡು ಹೆಂಗೆ ಸಿಮ್ ಅಂತ ಏನಂತೆ? ಹಾಂ ಮಾಡೋಕಲ್ವಾ ಮತ್ತೆ ಜಲ್ದಿ ಬಂದಿನ, ಒಟ್ಟು ನಿಮ್ಗೆ ಒಟ್ಟು ಹೆಲ್ಪ್ ಮಾಡೋಣ ಅಂತ ಬಂದೆಪ್ಪ.
ಜೀವನದ ಅಲ್ಲಿ ತಾಣ ಎಲ್ಲರ ಆಟ ಮತ್ತೆ.
ಏ ಮಜಾ ಜಲ್ದಿ ಕೆಲಸ ಮುಗಿದ ಕೂಡ ಓಡ್ ಬರಕಪ್ಪ, ಹೊಲಕ್ಕೆ ಇದ್ರೆ ಕೆಲಸ ಆಗಲ್ಲ ಮತ್ತೆ. ಯಾರು ಸಣ್ಣ ಪುಟ್ಟ ಮಾಡತ್ತಾರ ಬಂದು ಮತ್ತೆ ಹೂವರದಲ್ಲಿ ಯಾವಾರಾಗಲಿ ಜಲ್ದಿ ಬಂದೆ ಬಂದು ಇಲ್ಲಿಗೆ. ಇಲ್ಲದ್ರೆ ನಾನು ಬಂದರೆ ನೀವೆಲ್ಲ ಹೂವರದ ಮುಗಿಸಿರಿದ್ರಿ, ಹೌದಲ್ಲ? ಹೂವು ಹರಿಯೋದಾಗೈತಿ, ಒಂದು ಕೆ ಜಿ ಹಾಕೋವಂಗೆ ಅಷ್ಟೆ. ನಾನೊಂದು ಸ್ವಲ್ಪ ಬಂದು ಅರ್ಧ ಈಗ ಒಂದು ಒಂದು ಸಾಲ ಜಲ್ದಿ ಮುಗೀತು.
ವಾಟರ್ ವಾಟರ್ ನೀರು ಕುಡಿತೀರಾ?
<laughs> ಕುಡಿ ಕುಡಿ ಕುಡಿ, ನೀರು ಕುಡಿಯಾಕತ್ತ. ಕೆಲಸ ಮುಗೀತು, ಕೆಲಸ ಮುಗೀತಲ್ಲ ಇನ್ನೇನು? ಇವತ್ತಿನ ಕೆಲಸ ಮುಗೀತು ಗುರು.